Good morning, D X N. My name is Ananda Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ತನಗಾಗಿ, ತನ್ನ ಕುಟುಂಬದ ಸದಸ್ಯರಿಗಾಗಿ, ಅವರ ಆರೋಗ್ಯಕ್ಕಾಗಿ ಹಣವನ್ನ ಖರ್ಚು ಮಾಡುವವನೇ ಶ್ರೇಷ್ಠ ವ್ಯಕ್ತಿ ಎನ್ನುವಂಥ ಮಾತನ್ನ ನಾನು ಹೇಳಿಕ್ ಇಷ್ಟಪಡ್ತೀನಿ. ಹಣ ಅಂತೂ ಖರ್ಚು ಮಾಡೇ ಮಾಡ್ತೀವಿ ನಾವು. ಕೆಲವರು ಐಷಾರಾಮಿ ಜೀವನ ಮಾಡ್ ಮಾಡುವ ಸಲುವಾಗಿ ಹಣ ಖರ್ಚು ಮಾಡ್ತಾರ. ಸ್ವಲ್ಪ ಇವರಲ್ಲಿ ಹಣ ಜಾಸ್ತಿ ಇರ್ತದ, ಹೀಗಾಗಿ ಅದನ್ನ ಐಷಾರಾಮಿ ಜೀವನಕ್ಕಾಗಿ ಖರ್ಚು ಮಾಡ್ತಾರ. ಇನ್ನು ಕೆಲವರು ವಿದ್ಯಾಭ್ಯಾಸಕ್ಕೋಸ್ಕರ ಖರ್ಚು ಮಾಡ್ತಾರ. ಮತ್ತೆ ಕೆಲವರು ಮಕ್ಕಳ ಆರೋಗ್ಯಕ್ಕೋಸ್ಕರ ಖರ್ಚು ಮಾಡ್ತಾರ. ತಾವು, ತಮ್ಮ ಹೆಂಡತಿ, ತಮ್ಮ ಮಕ್ಕಳು ಆರೋಗ್ಯವಾಗಿರ್ಬೇಕಂತ ತಿಳ್ಕೊಂಡು ಅವರು ಒಳ್ಳೊಳ್ಳೆಯ ಪದಾರ್ಥಗಳನ್ನ ತಗೊಂಡು ಬಂದು ಸೇವನೆ ಮಾಡ್ತಾ ಇರ್ತಾರ. ಆರೋಗ್ಯದ ಬಗ್ಗೆ ಮೊದಲಿನಿಂದನೇ ಅವರು ಹೆಚ್ಚು ಕಾಳಜಿಯನ್ನು ವಹಿಸಿರ್ತಾರ. ತಮ್ಮ ಮಕ್ಕಳ ಸಲುವಾಗಿ ಅವ್ರ ಆರೋಗ್ಯವಾಗಿರ್ಬೇಕಪ್ಪ ಅಂದ್ರೆ ಎಷ್ಟು ಬೇಕಾದ್ರೂ ಖರ್ಚಾಗ್ಲಿ ಅಂತ ಹೇಳಿ ಒಳ್ಳೊಳ್ಳೆಯ ಫಲಗಳನ್ನ, ಅವಕಾಡು, ಡ್ರೈಗನು, ಬೇರೆ ಬೇರೆ ಬಹಳಷ್ಟು ಆ ತುಟ್ಟಿ ಆಗಿರ್ತಕ್ಕಂಥ, ಕಾಸ್ಟ್ಲಿ ಆಗಿರ್ತಕ್ಕಂಥ ಹಣ್ಣುಗಳನ್ನು ಕೂಡ ತಮ್ಮ ಮಕ್ಕಳಿಗೆ ತಂದು ತಿನ್ನಿಸ್ತಾರ ಅವ್ರು. ತಮ್ಮ ಹೆಂಡಂದಿರಿಗೆ ತಿನ್ನಿಸ್ತಾರ, ತಾವು ತಿಂತಾರ. ಯಾಕಂತಂದ್ರ ನಾವು ನಮ್ಮ ಆರೋಗ್ಯವನ್ನ ಕಾಪಾಡ್ಕೋಬೇಕು ಅನ್ನೋದು ಅವರಿಗೆ ಬಹಳ ಗೊತ್ತಿರ್ತದ. ಆಮೇಲೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಆರೋಗ್ಯ ಕೆಟ್ಟ ಹೋಗ್ಬಹುದು ಅನ್ನುವಂಥ ಒಂದು ಪಕ್ಕ ಅನುಭವ ಕೂಡ ಅವ್ರಿಗಿರ್ತದ. ಅದಕ್ಕೋಸ್ಕರ ಅಂಥವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ತಮ್ಮ ಕುಟುಂಬದ ಆರೋಗ್ಯಕ್ಕಾಗಿ, ತಮ್ಮ ಆರೋಗ್ಯಕ್ಕಾಗಿ ಹಣವನ್ನು ಖರ್ಚು ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡುದಿಲ್ಲ ಅವರು. ಅಂಥವ್ರು ಬಹುತೇಕ ಆರೋಗ್ಯವಾಗಿರ್ತಾರ. ಆದ್ರೆ ಇನ್ನು ಕೆಲವರು ಇರ್ತಾರ, ಎಲ್ಲದಕ್ಕೂ ಖರ್ಚು ಮಾಡ್ತಾರ, ಆಸ್ಪತ್ರೆಗೂ ಹೋಗಿ ಸಾಕಷ್ಟು ಖರ್ಚು ಮಾಡಿ ಬರ್ತಾರ. ಆದ್ರ ಒಳ್ಳೊಳ್ಳೆಯ ಆಹಾರಗಳನ್ನ ಸೇವನೆ ಮಾಡುವುದಿಲ್ಲ, ಹಣ್ಣು ಹಂಪಲುಗಳನ್ನ ಸೇವನೆ ಮಾಡುವುದಿಲ್ಲ, ತಪ್ಪಲು ಪಲ್ಯಗಳನ್ನ ಸರಿಯಾಗಿ ತಿನ್ನುವುದಿಲ್ಲ.
ಒಟ್ಟಿನಲ್ಲಿ ಆರೋಗ್ಯದ ಕಡೆಗೆ, ಆಹಾರ ವಿಹಾರದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡುದಿಲ್ಲ ಅವರು. ಯಾಕಂದ್ರೆ ಅಲ್ಲಿ ದುಡ್ಡು ಖರ್ಚಾಗ್ತದ ಅಂತ ಹೇಳಿ, ದುಡ್ಡನ್ನ ಉಳಿಸ್ಬೇಕು ಅಂತ ಹೇಳಿ ಸಸ್ತಾ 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 ಅಂತ ಹೇಳಿ ಸಸ್ತಾದಲ್ಲಿ ಸಿಗ್ತಕ್ಕಂಥ ಪದಾರ್ಥಗಳನ್ನೇ ಹೆಚ್ಚು ಹೆಚ್ಚು ಆಯ್ದು ಆಯ್ದು ಹುಡುಕ್ಯಾಡ್ಕೊಂಡು ತಗೊಂಡು ಬಂದು ತಾವು ತಮ್ಮ ಹೆಂಡತಿ ತಮ್ಮ ಮಕ್ಕಳಿಗೆ ತಿನ್ನಿಸ್ತಾರ, ತಾವು ತಿಂತಾರ. ಆದ್ರ ಅಂಥವ್ರು ಜಾಣ್ರಲ್ಲ ಅಂತ ನನ್ನ ಅಭಿಪ್ರಾಯ. ಅವ್ರ ತಲೆ ಒಳಗೇನು ನಾವು ದುಡ್ಡು ಉಳಿಸಾಕತ್ತೀವಿ ಅಂತ. ಆದ್ರೆ ಅದು ಬಹಳ ತಪ್ಪು ಕಲ್ಪನೆ ಅನ್ನೋದು ನನ್ನ ಅಭಿಪ್ರಾಯ. ಅವ್ರು ಶಾಣೆತನ ಮಾಡುವುದಿಲ್ಲ, ಅಂಥವ್ರು ಶ್ರೇಷ್ಠ ವ್ಯಕ್ತಿಗಳು ಅನ್ನೋದು ನನ್ನ ಅಭಿಪ್ರಾಯ. ಆ ಶ್ರೇಷ್ಠ ವ್ಯಕ್ತಿಗಳ ಗುಂಪಿನಲ್ಲೇ ನಾನು ಕೂಡ ಬರ್ತೀನಿ ಅಂತ ತಿಳ್ಕೊಂಡು ನಾನು ಅತ್ಯಂತ ಸಹೃದಯದಿಂದ ವಿನಯದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆರೋಗ್ಯಕ್ಕಿಂತಲೂ ಹೆಚ್ಚಿಂದ ಯಾವುದೂ ಇಲ್ಲ ಈ ಪ್ರಪಂಚದಲ್ಲಿ. ಸಾಕಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು, ಘಟಾನುಘಟಿಗಳು ಸಾಕಷ್ಟು ದುಡ್ಡು ಗಳಿಸಿದ್ರು, ಸಾಕಷ್ಟು ಅಧಿಕಾರವನ್ನ ಪಡೆದ್ರು. ಆದ್ರೆ ಕೊಟ್ಟ ಕೊನೆಗೆ ಅವರು ಮತ್ತೆ ಮುಪ್ಪು ಮುಪ್ಪು ಅನ್ನೋದು ಬರುದಲ್ರಿ. ಕೊನೆಗೆ ಮುಪ್ಪು ಅನ್ನುವಂಥದ್ದು ಪ್ರತಿಯೊಬ್ಬರಿಗೆ ಬರುದ. ಕೈಕಾಲು ಗಟ್ಟಿದ್ದಾಗ, ಆಯುಷ್ಯ ಚೆನ್ನಾಗಿದ್ದಾಗ, ಆರೋಗ್ಯ ಚೆನ್ನಾಗಿದ್ದಾಗ ಬಹಳ ಜನ ಉರಿತಾರ, ಮೆರಿತಾರ, ನನಗೇನ್ ಆಗುದಿಲ್ಲ, ನಾ ಬಹಳ ಗಟ್ಟುಮುಟ್ಟದೀನಿ, ಹಾಗೆ ಹೀಗೆ ಅಂತ ತಿಳ್ಕೊಂಡು ಬಹಳ ಕೇರ್ಲೆಸ್ ಮಾಡ್ತಾರ ಆರೋಗ್ಯದ ಬಗ್ಗೆ. ಕೊನೆಗೆ ರಿಟೈರ್ಡ್ ಆಗಿ ಒಂದ ವರ್ಷದಾಗ ಆರ್ ತಿಂಗಳದಾಗ ನನ್ ಜೋಡಿ ಒಬ್ರು ನೌಕರಿ ಮಾಡಿದ್ರು, ನಮ್ಮ ಹೆಚ್ಚು ಕಮ್ಮಿ ನಮ್ ತಂದೆ ವಯಸ್ಸಿನವರು. ಅವರು ರಿಟೈರ್ಡ್ ಆಗಿ ರಿಟೈರ್ಡ್ ಆಗುತ್ತಾನ ಭಯಂಕರ ಆಕ್ಟಿವ್ ಇದ್ರು ಅವ್ರು, ಬಹಳ ಗಳಬಿಳಿ ನಗನಗ್ತಾ ಮಾತಾಡ್ತಿದ್ರು. ಎಷ್ಟು ಆರಾಮದಾರಪ್ಪ ಇವ್ರು ಅನಿಸ್ಬೇಕು ಬೇರೆದವ್ರು ಅವ್ರು ನೋಡಿದ್ರ. ಬಟ್ ಅವ್ರ ಒಳಗ ಭಯಂಕರ ಹುಳುಕುಗಳಿದ್ದು, ಸಮಸ್ಯೆಗಳಿದ್ದು. ಆದ್ರ ಆರೋಗ್ಯ ಮತ್ತು ಅಧಿಕಾರ ಅನ್ನೋದು ಆ ಹುಳುಕುಗಳನ್ನ, ಸಮಸ್ಯೆಗಳನ್ನ ಮುಚ್ಚಿಕೊಂಡು ಹೊಂಟಿತ್ತದು. ಯಾವಾಗ ಅವರು ರಿಟೈರ್ಡ್ ಆಗಿ ಮನೆಗೆ ಹೋದ್ರು, ಕೆಲವೇ ಕೆಲವು ತಿಂಗಳುಗಳಲ್ಲಿ ಅವರಿಗೆ ಪ್ಯಾರಲಿಸಿಸ್ ಅಟ್ಯಾಕ್ ಆಯ್ತು. ಅದನ್ನ ವಿವರಣೆ ಹೇಳಿಕ್ ಹೋದ್ರೆ ದೊಡ್ಡದೊಂದು ಕಥೆನ ಆಗ್ತದ, ಅದೆಲ್ಲ ಬ್ಯಾಡ. ಸಾಮಾನ್ಯವಾಗಿ ಬಹಳ ಜನ ಪುರುಷರು ತಾವು ಆರೋಗ್ಯವಾಗಿರುವಾಗ ಮತ್ತು ತಮ್ಮ ಹಣಕಾಸಿನ ದೃಷ್ಟಿ ಚೆನ್ನಾಗಿರುವಾಗ, ಹಣಕಾಸು ಕೈಯೊಳಗೆ ಓಡಾಡ್ತಾ ಇರುವಾಗ, ಮತ್ತೆ ಅಧಿಕಾರದಲ್ಲಿರುವಾಗ, ಈ ಮೂರು ಯೌವನ ಮದ, ಹಣ ಮದ, ಅಧಿಕಾರ ಮದ ಅನ್ನೋದು ಇರ್ತದಲ್ರಿ, ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಹಸ್ತದ. ನಾ ಯಾವಾಗ್ಲೂ ಹಿಂಗ ಇರ್ತೀನಿ ಅನ್ನೋ ಭ್ರಮೆಯೊಳಗಿರ್ತಾರ ಅವ್ರು.
ಆದ್ರೆ ಯಾವಾಗ ಅವರು ನಿವೃತ್ತಿಯನ್ನ ಹೊಂದಿ ಮನೆಯೊಳಗೆ ಹೋಗಿ ಕೂಡ್ತಾರ ನೋಡ್ರಿ, ಅವಾಗ ಅವರಿಗೆ ಒಂದು ರೀತಿಯ ವಿಪರೀತವಾದ ಶಾಕ್ ಆಗ್ತದೆ. ಕೆಲವರು ಅದನ್ನ ತಡ್ಕೊಂಡು ನಿರ್ಲಜ್ಜರಾಗಿ ಹೇಗೋ ಒಂದ್ ಹತ್ತು ವರ್ಷ ಬದುಕ್ತಾರ. ಆದ್ರೆ ಕೆಲವರು ಬಹಳ ಸೂಕ್ಷ್ಮ ಇರ್ತಾರ, ಬಹಳ ಮನಸ್ಸಿನ ಮೇಲೆ ತಗೊಂಡು ಯಾವ್ದಾದ್ರು ಒಂದು ಕಾಯಿಲೆ ಅಟ್ಯಾಕ್ ಆಗಿಬಿಡ್ತದ ಅವ್ರಿಗೆ. ಮನುಷ್ಯನಲ್ಲಿ ನೋಡ್ರಿ, ದೇಹ ಜರ್ಜರಿತ ಆಗಿರ್ತದ, ಮನಸ್ಸೊಂದು ಜರ್ಜರಿತ ಆಗಿಬಿಡ್ತಪ್ಪ ಅಂದ್ರ ಯಾವ್ದಾರ ಒಂದ್ ದೊಡ್ಡ ಕಾಯಿಲೆ ಅಟ್ಯಾಕ್ ಆಗತ್ತ ಅವ್ರಿಗೆ. ಅದು ಹಾರ್ಟ್ ಅಟ್ಯಾಕ್ ಆಗ್ಬೋದು, ಪ್ಯಾರಲೈಸಿಸ್ ಆಗ್ಬೋದು, ಬ್ರೈನ್ ಹ್ಯಾಮರೇಜ್ ಆಗ್ಬೋದು, ಆ ಹೇಳಲಿಕ್ಕಾಗಲ್ಲ. ಅದಕ್ಕೆ ನಾವು ನಮ್ಮ ಹೆಂಡತಿ, ನಮ್ಮ ಮಕ್ಕಳು ಹಾಗೂ ನಮ್ಮ ಆರೋಗ್ಯದ ಕಡೆ ನಾವು ವಿಶೇಷವಾದ ಕಾಳಜಿಯನ್ನ, ಗಮನವನ್ನು ಕೊಡಬೇಕು. ಮತ್ತ ಅದಕ್ಕೋಸ್ಕರ ಹಣ ಖರ್ಚು ಮಾಡೋದು ಬಂದ್ರೆ ಹಿಂದೆ ಮುಂದೆ ನೋಡಬಾರ್ದು. ಒಂಥರ ಇನ್ವೆಸ್ಟ್ಮೆಂಟ್ ಇದ್ದಂಗ ಅದು. ನಮ್ಮ ಆರೋಗ್ಯದ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿದಂಗ ಒಳ್ಳೊಳ್ಳೆ ಆಹಾರಗಳನ್ನ ತಿನ್ಬೇಕಾದ್ರ. ಈಗ ನೋಡ್ರಿ, ಅವಾಗ ಹಾಡು ಹಣ್ಣು, ಆ ಹಣ್ಣು ಸರ್ವಸಾಧಾರಣ ಅರವತ್ತು ರೂಪಾಯಿ ಮ್ಯಾಲೆ ಬೀಳ್ತದ ಒಂದ್ ಹಣ್ಣಿಗೆ, ಇಷ್ಟೇ ಇಟ್ಟಿರ್ತದ ಅರವತ್ತು ರೂಪಾಯಿ ಮೇಲೆ, ನೂರು ನೂರ ಇಪ್ಪತ್ತು ಕೂಡ ಇರ್ತದ. ಬಹಳ ತುಟ್ಟಿ ಅದು, ಕಾಸ್ಟ್ಲಿ. ಆದ್ರ ಏ ಅದಕ್ಕೆ ಯಾಕೆ ಅಷ್ಟು ದುಡ್ಡು ಕೊಡ್ಬೇಕು ಸುಮ್ಮನೆ ಅಂತ ಹೇಳಿ ದುಡ್ಡು ಉಳಿಸೋ ಪ್ರಯತ್ನ ಮಾಡ್ತಾರ. ಆದ್ರ ಕೊನೆಗೆ ಒಳಗ ನಮ್ಮ ಬಾಡಿ ಏನಾಗ್ತದ, ಕೋಕಾ ಆಗ್ತದ, ಕೋಕಾ ಡಬ್ಬಿ, ಖಾಲಿ ಡಬ್ಬಿ ಆಗ್ಬಿಡ್ತದ, ಒಳಗೆ ಏನ್ ಇಲ್ಲೇ ಇಲ್ಲ. ನಮ್ಮ ಜೀವಕೋಶಗಳಿಗೆ ಜೀವಸತ್ವಗಳು ಸಿಗ್ಬೇಕಲ್ವಾ? ಒಳ್ಳೆಯ ಆಹಾರ ಅಂದ್ರೆ ಕೆಮಿಕಲ್ ರಹಿತ, ಕಲಬೆರಕೆ ರಹಿತ ಆಹಾರ, ಆ ಒಳ್ಳೆಯ ನೀರು ಅಂದ್ರೆ ಡಿ ಟಿ ಡಿ ಎಸ್, ಆ ಆಂಟಿ ಆಕ್ಸಿಡೆಂಟ್ ಇರ್ಬೇಕು, ಒಳ್ಳೆ ಟಿ ಡಿ ಎಸ್ ಇರ್ಬೇಕು ಮತ್ತು ಪಿ ಎಚ್ ಕೂಡ ಚೆನ್ನಾಗಿರ್ಬೇಕು. ಮಿನಿಮಮ್ ಸೆವೆನ್ ಇರ್ಬೇಕು. ಮೋರ್ ದನ್ ಸೆವೆನ್ ಇದ್ರ ಪಿ ಎಚ್ ಇದ್ರ ಒಳ್ಳೆ ನೀರದು. ಆ ಆಮೇಲೆ ಗಾಳಿಯಲ್ಲಿ ಒಳ್ಳೆಯ ಆಮ್ಲಜನಕ ಸಿಗ್ತಾ ಇಲ್ಲ. ಈ ಎಲ್ಲಾ ಕಾರಣಗಳಿಂದಾಗಿ ಒಳಗಡೆ ನಮ್ ಬಾಡಿ ಹೇಗಾಗ್ತದಪ್ಪ ಅಂದ್ರೆ ಕೋಕ ಕೋಕ ಖಾಲಿ ಡಬ್ಬೆದು. ಹೀಗಾಗಿ ಹತ್ತು ಹಲವಾರು ಕಾಯಿಲೆಗಳು ಅಟ್ಯಾಕ್ ಆಗ್ತಾವು. ಆ ಕಾಯಿಲೆಗಳನ್ನ ಸರಿ ಮಾಡ್ಕೊಳ್ಳೋಕೆ ಆಸ್ಪತ್ರೆಗಳಿಗೆ ಓಡಾಡ್ತೀವಿ, ಎಡ್ತಾಕ್ತಿವಿ. ಒಂದ್ಸಾರಿ ನಾನ್ ಅಡ್ಮಿಟ್ ಹಾಕಿನಿ, ಒಂದ್ಸಾರಿ ನಾನು ಹೆಂಡತಿ ಅಡ್ಮಿಟ್ ಹಾಕಳ, ಒಂದ್ಸಾರಿ ನಮ್ಮ ಮಕ್ಕಳು ಅಡ್ಮಿಟ್ ಆಗ್ತಾರ. ಬರೀ ದವಾಖಾನೆ ಒಳಗನ ನಮ್ದು ಅರ್ಧ ಜೀವನ, ಅರ್ಧ ಆಯುಷ್ಯ ಕಳಿಬೇಕಾದಂತಹ ಪ್ರಸಂಗಗಳು ಬಂದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅದಕ್ಕೋಸ್ಕರ ಎಲ್ಲರಲ್ಲೂ ನಾನು ವಿನಂತಿಯನ್ನು ಮಾಡ್ಕೋತೀನಿ, ದಯವಿಟ್ಟು ಆರೋಗ್ಯದ ಕಡೆಗೆ ಮುಂಚಿತವಾಗಿಯೇ ಗಮನವನ್ನು ಕೊಡ್ರಿ.
ಆರಂಭದಲ್ಲೇ ಅದ್ರ ಬಗ್ಗೆ ಹೆಚ್ಚು ಕಾಳಜಿಯನ್ನು ತಗೊಳ್ರಿ. ಒಳ್ಳೊಳ್ಳೆಯ ಹಣ್ಣು ಹಂಪಲುಗಳನ್ನು ತಿನ್ರಿ, ಒಳ್ಳೊಳ್ಳೆಯ ಪೋಷಕಾಂಶಗಳು ಇರ್ತಕ್ಕಂತ ಸಪ್ಲಿಮೆಂಟ್ಗಳನ್ನು ತಗೊಳ್ರಿ, ರಿಯಾಕ್ಷನ್ ಪ್ರಾಡಕ್ಟ್ಗಳನ್ನು ಸೇವನೆ ಮಾಡ್ರಿ. ಬಹಳ ಚಲೋ ಅದಾವು. ಬರೀ ನಮ್ದು ಮೂರು ಅಥವಾ ನಾಲ್ಕು ಸ್ಪಿರುಲಿನಾ ಅನ್ನುವಂತಹ ಟ್ಯಾಬ್ಲೆಟ್ಸ್ ಅಥವಾ ಕ್ಯಾಪ್ಸೂಲ್ ಅದಾವಲ್ಲ, ಅವನ್ನ ಮೂರ್ ಅಥವಾ ನಾಲ್ಕು ತಗೊಂಡ್ರಿ ಅಂದ್ರ ಒಂದು ಕೆಜಿ ಒಳ್ಳೆಯ ಶುದ್ಧವಾದಂತಹ ಸೇಬು ಹಣ್ಣು ತಿಂದಷ್ಟು ಕೆಲಸ ಮಾಡ್ತದ. ಇಂಥದ್ರ ಕಡೆ ದಯವಿಟ್ಟು ಗಮನವನ್ನು ಕೊಡ್ರಿ, ಆರೋಗ್ಯವನ್ನು ಸರಿ ಮಾಡ್ಕೊಡ್ರಿ, ನೀವು ಆರೋಗ್ಯದಿಂದಿರ್ರಿ. ಅದಕ್ಕೋಸ್ಕರ ನೀವು ಬಹಳಷ್ಟು ಸಮಯವನ್ನ, ಹಣವನ್ನ ಮುಂದಿನ ದಿನಮಾನಗಳಲ್ಲಿ ಖರ್ಚು ಮಾಡ್ಬೇಕಾಗ್ತದೆ. ಅದನ್ನೆಲ್ಲ ಇವಾಗ ಇವಾಗಲೇ ಸೇವ್ ಮಾಡ್ಕೊಡ್ರಿ, ಖುಷಿ ಖುಷಿಯಾಗಿರ್ರಿ. ಮತ್ತೆ ನಮ್ಮ ಆ ವಿಡಿಯೋಗಳನ್ನ ನೋಡ್ರಿ, ಸಬ್ಸ್ಕ್ರೈಬರ್ ಆಗ್ರಿ. ನೀವಾಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮ್ಮ ಕಮೆಂಟ್ ಬಾಕ್ಸ್ ನೊಳಗ ಏನಾದ್ರೂ ತಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ sir. Thank you sir, thank you very much.